ಧನಸ್ಸು ರಾಶಿಯ ಲಗ್ನದವರಿಗೆ ಈ ಶನಿಯ ಸಂಚಾರದಿಂದ ಯಾವೆಲ್ಲ ಫಲಗಳು ಸಿಗ್ತವೆ ಅನ್ನುವಂಥದ್ದನ್ನು ನಾವು ನೋಡೋಣ. ಧನಸ್ಸು ರಾಶಿಯ ಲಗ್ನದವರು ಶನಿಯ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ರೆ ಅಂಥವರಿಗೆ ಒಳ್ಳೆಯ ಅನುಕೂಲಗಳು ಸಿಗುವಂಥದ್ದು ಇರುತ್ತೆ. ತಾಯಿಯಿಂದ ಹೆಚ್ಚಿನ ಗೌರವ ಮತ್ತು ಸಹಾಯವನ್ನು ಪಡೆಯುವಂಥರಾಗ್ತೀರ. ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲವಾಗುವಂಥದ್ದು, ಮತ್ತು ಪ್ರಾಪರ್ಟಿ ಪರ್ಚೇಸಿಂಗ್ಗೆ ಒಳ್ಳೆಯ ಲಾಭವಾಗುವಂಥದ್ದು. ಒಳ್ಳೆಯ ಜಾಗವನ್ನು ನೀವು ಕೊಂಡ್ಕೊಳ್ಬೇಕು ಅಂತ ಇದ್ದರೆ ಅದಕ್ಕೆ ಸುಭಿಕ್ಷವಾದಂತಹ ಸಮಯ ಇದಾಗಿರುತ್ತೆ. ಇದಲ್ಲದೆ ಒಂದು ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಕಾರಣ ಆಗಿ ಅದು ದೀರ್ಘಕಾಲ ಉಳಿಯುವಂಥದ್ದು, ಹಠಾತ್ ಮೋಕ್ಷ ಸಿಗುವಂಥದ್ದು. ಕೆಲವರು ಇದ್ರೆ ಅನಾರೋಗ್ಯದಿಂದ ನೀವೇನಾದರೂ ಪರಿತಪಿಸ್ತಾ ಇದ್ರೆ ಅಂಥವರು ಯಾರಿಗೆಲ್ಲ ಶನಿಯ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ, ಕೆಲವರಿಗೆ ಮೋಕ್ಷವೂ ಕೂಡ ಹೊಂದುವಂಥದ್ದು ಈ ಸಮಯದಲ್ಲಿ ಇರುವಂಥದ್ದಾಗ್ತದೆ. ಮತ್ತು ಅನಾರೋಗ್ಯ ಕಾಯಿಲೆಗಳು, ದೀರ್ಘವಾಗಿ ಉಳಿಯುವಂತಹ ಕಾಯಿಲೆಗಳಿಗೆ ನೀವು ಒಳಗಾಗುವಂಥದ್ದಿದೆ. ಮತ್ತು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಈ ವಧುವರರು ಮನಸ್ಸಿನಲ್ಲಿ ಈ ದಶಾಭುಕ್ತಿಯ ಒಂದು ಪರಿಣಾಮದಿಂದ, ಗೋಚಾರದ ಪರಿಣಾಮದಿಂದ ಏನಾದರೂ ಒಂದು ಗುರಿಯನ್ನು ಇಟ್ಕೊಂಡು ನಾನು ಆ ಮದುವೆ ಅನ್ನೋ ಅಂಥ ಒಂದು ವಿಚಾರವನ್ನು ಮುಂದಾಕೊಂಡು ಹೋಗ್ತೀರ. ಒಂದು ಗುರಿಯನ್ನು ಇಟ್ಕೊಂಡು ನಾನು ಅದನ್ನು ಸಾಧನೆ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಇಟ್ಕೊಂಡು ಅದನ್ನು ಮುಂದೆ ಹಾಕ್ಕೊಂಡು ಹೋಗೋದ್ರಿಂದ ಮದುವೆ ಜೀವನ ಅನ್ನೋವಂಥದ್ದು ಮುಂದೆನೇ ಹೋಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ನೀವು ಮುಖ್ಯವಾಗಿ ಯೋಚನೆ ಮಾಡಬೇಕು, ಮದುವೆ ಆಗಬೇಕು ಅನ್ನೋದು ಇಂಪಾರ್ಟೆಂಟಾ ಅಥವಾ ನೀವು ಗುರಿಯನ್ನು ಮುಟ್ಟೋ ಅಂಥದ್ದು ಇಂಪಾರ್ಟೆಂಟಾ, ಅದರತ್ತ ಗಮನ ಕೊಡೋ ಅಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂತಂದರೆ ಮದುವೆನೂ ಕೂಡ ಆಗಲ್ಲ, ನೀವು ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ವಿಚಾರವನ್ನು ನೀವು ಗಮನದಲ್ಲಿ ಇಟ್ಕೊಬೇಕು. ಇಷ್ಟು ಈ ಧನಸ್ಸು ರಾಶಿಯವರ ಫಲ ಆಗಿರ್ತದೆ.